ನಿಮಗೆ ಅನೇಕ ಗೊಂದಲಗಳಿರ್ತವೆ ನೋಡಿ. ನನ್ನ ಆಸೆ ಇಷ್ಟೇ, ನಮ್ಮ ಹಿಂದೂ ಧರ್ಮದಲ್ಲಿ, ನಮ್ಮ ಸನಾತನ ಧರ್ಮದಲ್ಲಿ ಎಷ್ಟೋ ಆಚರಣೆಗಳನ್ನು ನಮ್ಮ ಪೂರ್ವಿಕರು ಕೊಟ್ಟು ಹೋಗಿದ್ದಾರೆ. ಇವತ್ತಿಗೆ ಕೇವಲ ಗೊಡ್ಡು ಆಚರಣೆಗಳು ಉಳಿದಿದ್ದಾವೆ, ವಿಚಾರಗಳೇ ಮರ್ತು ಹೋಗ್ಬಿಟ್ಟಿದ್ದಾರೆ. ಹೌದಲ್ಲ? ಏನಾದರೂ ಒಂದು ಮಾಡ್ತಾರೆ ಅಂದರೆ ಅದರಿಂದ ಒಂದು ಅರ್ಥವಿರುತ್ತೆ. ಆಚಾರದ ಹಿಂದೆ ಒಂದು ವಿಚಾರ ಇರುತ್ತೆ, ಕ್ರಿಯೆಯ ಹಿಂದೆ ಒಂದು ಉದ್ದೇಶ ಇರುತ್ತೆ. ಇವತ್ತು ಕ್ರಿಯೆಗಳು ಉಳಿದಿದ್ದಾವೆ, ಆದರೆ ಅದರ ಹಿಂದಿರೋ ಯಾಕೆ ಮಾಡ್ತಾರೆ ಅನ್ನೋ ವಿಚಾರವೇ ಕಳೆದು ಹೋಗ್ಬಿಟ್ಟಿದೆ. ಯಾಕೆ? ಯಾಕಂದರೆ ಹಿರಿಯರು ನಮಗೆ ಹೇಳ್ಕೊಟ್ಟಿಲ್ಲ, ಹಿರಿಯರು ಯಾಕೆ ಹೇಳ್ಕೊಟ್ಟಿಲ್ಲ, ಹಿರಿಯರಿಗೂ ಅದು ಗೊತ್ತಿಲ್ಲ ಅಲ್ವಾ? ಸೊ ಅಂಥದ್ದೊಂದಷ್ಟು ವಿಚಾರಗಳನ್ನು ನಾನು ಒಬ್ಬ ಪುಟ್ಟ ಕಲಿಯುವ ಹಾದಿಯಲ್ಲಿರುವನಾಗಿ ನಿಮಗೆ ಹಂಚಿಕೊಳ್ಬೇಕು ಅನ್ನಿಸ್ತು. ಯಾಕಂದರೆ ನನ್ನ ಬಹಳ ಮುಖ್ಯವಾದ ಉದ್ದೇಶ, ನಮ್ಮ ಸನಾತನ ಧರ್ಮದಲ್ಲಿ ಎಷ್ಟು ಆಚರಣೆಗಳನ್ನು ಮಾಡಿಕೊಂಡು ಬಂದಿದ್ದಾರೆ, ಅವುಗಳ ಹಿಂದೆ ಒಂದು ದೊಡ್ಡ ಉದ್ದೇಶ ಇರುತ್ತೆ, ಅದನ್ನು ಪಾಲಿಸಬೇಕು. ಅದು ವಿಚಾರ ಗೊತ್ತಿಲ್ಲದೆ ಹೋದಾಗ ಏದ್ ಬಿಡ್ರಿ ಮೂಢನಂಬಿಕೆ ಎಂದು ಸುಮ್ಮನಾಗ್ಬಿಡ್ತಾರೆ ಅಲ್ವಾ? ಅದೇ ಥರ ಕುಂಕುಮ ಧಾರಣೆಯನ್ನು ಯಾಕೆ ಮಾಡ್ತಾರೆ? ಈಗ ಹಣೆಗೆ ಬೊಟ್ಟಿಡ್ತಾರಲ್ವ, ಬೊಟ್ಟು ಯಾಕೆ ಇಡ್ತಾರೆ? ಇದ್ರ ಬಗ್ಗೆ ನಾವು ಯಾವತ್ತಾದರೂ ಯೋಚನೆ ಮಾಡಿದ್ದೀವ? ಏಡ್ದೆ ಇವತ್ತು ಬೊಟ್ಟಿಟ್ರೆ ಅವಮಾನ ಅನ್ನೋ ಸ್ಥಿತಿಗೆ ಬಂದಿದೆ. ಅದಕ್ಕೊಂದು ಕಾರಣ ಇದೆ. ಈಗ ಶಾಲೆಗೆ ಹೋಗುವ ಮಕ್ಕಳು ಶಾಲೆಯ ಹಂತದಿಂದಲೇ ಯೂನಿಫಾರ್ಮ್ ಹಾಕೊಳ್ತಾರೆ, ತಲೆ ಬಾಚ್ಕೊಳ್ತಾರೆ, ಪೌಡ್ರ್ ಹಾಕೊಳ್ತಾರೆ. ಏ ಬರೋ ಇಲ್ಲಿ ಅಂತ ವಿಭೂತಿಯನ್ನು ತೆಗೆದು ಅಥವಾ ಕುಂಕುಮವನ್ನು ಅಥವಾ ಅರಿಶಿಣವನ್ನು ತೆಗೆದು ಅಥವಾ ಕುಂಕುಮ ಧಾರಣೆ ಮಾಡಿ ಮಕ್ಕಳಿಗೆ ಆ ಹಣೆಗೆ ಆ ಕುಂಕುಮವನ್ನು ಇಟ್ಟು ಕಳಿಸಬೇಕು. ಅದರಿಂದ ಎಷ್ಟು ಉಪಯೋಗವಿದೆ. ಅದಕ್ಕೆ ನೋಡಿ, ನಮ್ಮಲ್ಲಿ ದೊಡ್ಡ ದೊಡ್ಡವರು ಹೇಳೋದು, ಕುಂಕುಮ ವಿಭೂತಿ ಇವೆರಡು ಹಿಂದೂ ಮತದ ಅಂದರೆ ನಮ್ಮ ಧರ್ಮದ ಸಂಕೇತಗಳು. ಈಗ ವಿಭೂತಿ, ನೀವು ಶಿವನನ್ನು ಆರಾಧಿಸೋದಾದರೆ ವಿಭೂತಿ ಅಥವಾ ಕುಂಕುಮ, ಯಾವುದೋ ಒಂದು ರೀತಿಯಲ್ಲಿ ನೀವು ಹೊರಗಡೆ ಮನೆಯಿಂದ ಹೊರ ಹೊರಗಡೆ ಹೋಗಬೇಕಾದಾಗ, ಒಳಗಡೆ ಇದ್ದಾಗ ಕುಂಕುಮವನ್ನು ಧರಿಸಿ, ನಾನು ನನ್ನ ಬದುಕಲ್ಲಂತೂ ಇದನ್ನು ಫಾಲೋ ಮಾಡ್ತೀನಿ, ನಾನು ಅನುಸರಿಸ್ತೀನಿ, ಅದಕ್ಕೆ ನಿಮಗೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ಮುಂದೆ ಹೇಳ್ತಾರೆ ನಮ್ಮ ಹಿರಿಯರು, ಇದಕ್ಕೆ ಒಂದು ಪೌರಾಣಿಕ ಕಥೆ ಇದೆ. ಏನು? ಬ್ರಹ್ಮದೇವನು ಜನ್ಮ ಬರ ಬರಹವನ್ನು ಹಣೆಯ ಮೇಲೆ ಬರೆದಿಟ್ಟಿರುವನೆಂಬ ದೃಢ ನಂಬಿಕೆ ನಮ್ಮಲ್ಲಿದೆ, ಹೌದಲ್ಲ? ಬ್ರಹ್ಮದೇವರು ನಮ್ಮ ಹಣೆ ಬರಹವನ್ನು ಬರೆದಿದ್ದಾನೆ, ಹಣೆ ಮೇಲೆ ನಮ್ಮ ಜನ್ಮ ಜಾತಕ ಇದೆ ಅಂತ ನಾವು ನಂಬೋರು, ಹೌದಲ್ವಾ? ಆ ಜನ್ಮ ಬರಹವನ್ನು, ವಿಧಿ ಬರಹವನ್ನು ಗೌರವಿಸುವುದಕ್ಕಾಗಿಯೂ ಮತ್ತು ಎರಡೂ ಕಣ್ಣುಗಳ ಮಧ್ಯಭಾಗದಲ್ಲಿ, ಅಂದರೆ ಮೂಗಿನ ಮೇಲ್ಭಾಗ ಮತ್ತು ಎರಡೂ ಕಣ್ಣುಗಳ ಮಧ್ಯಭಾಗ, ಅದನ್ನು ಸುಷುಮ್ನ ನಾಡಿ ಅಂತ ಕರಿತೀವಿ. ಅಂದರೆ ಮೂಗಿನ ಮೇಲ್ಭಾಗದಲ್ಲಿ ಅಥವಾ ಎರಡು ಕಣ್ಣುಗಳ ಮಧ್ಯೆ ಈ ಹಣೆಯ ಭಾಗದಲ್ಲಿ ಇಡನಾಡಿ ಮತ್ತು ಪಿಂಗಳ ನಾಡಿ, ಇವು ಮನುಷ್ಯನ ದೇಹದಲ್ಲಿರುವ ನಾಡಿಗಳು.
ಇಡನಾಡಿ ಮತ್ತು ಪಿಂಗಳ ನಾಡಿ, ಈ ಎರಡೂ ನಾಡಿಗಳು ಕೂಡುವ ಜಾಗ ಸುಷುಮ್ನ ನಾಡಿ. ಅಂದರೆ ಈ ಈ ಈ ಈ ಭಾಗ ಸ್ವಲ್ಪ ಮೇಲ್ಭಾಗ ಇಲ್ಲಿ ಇಲ್ಲಿ ಬರುತ್ತೆ. ಇಡನಾಡಿ ಪಿಂಗಳ ನಾಡಿ ಕೂಡುವ ಜಾಗ ಸುಷುಮ್ನ ನಾಡಿ. ಅಂದರೆ ಇಡನಾಡಿ ಪಿಂಗಳ ನಾಡಿಗಳು ಒಂದಾಗುವ ಜಾಗವನ್ನು ಸುಷುಮ್ನ ನಾಡಿ ಅಂತ ಕರಿತೀವಿ. ಆ ಸುಷುಮ್ನ ನಾಡಿ ಸಹಸ್ರಾಕಾರ ಸ್ಥಾನವೇ ಎಲ್ಲವನ್ನ ಪ್ರೇರೇಪಿಸೋದು. ಅಂದರೆ ಎಲ್ಲದಕ್ಕೂ ಪ್ರೇರೇಪಿಸೋದು ಆ ಸುಷುಮ್ನ ನಾಡಿ. ಆ ಕಾರಣದಿಂದಲೇ ಅಲ್ಲಿಗೆ ಕುಂಕುಮ ವಿಭೂತಿಗಳನ್ನು ಇಟ್ಟು ಗೌರವಿಸಲಾಗುತ್ತೆ. ಇದು ವೈಜ್ಞಾನಿಕ ಕಾರಣ. ಇಷ್ಟೇ ಅರ್ಥ ಮಾಡಿಕೊಳ್ಳಿ. ನಿಮ್ಮ ದೇಹದಲ್ಲಿರುವ ಎಲ್ಲ ನರನಾಡಿಗಳು ಬಂದು ಕೂಡುವ ಜಾಗವೇ ಈ ಹಣೆಯ ಭಾಗ. ಆ ಹಣೆಯ ಭಾಗ ಅಂದರೆ ಹೇಗೆ ಒಂದು ಕಡೆ ಸ್ವಿಚ್ ಹಾಕಿದ್ರೆ ಎಲ್ಲ ಕಡೆ ಲೈಟ್ ಆನ್ ಆಗುತ್ತೋ ಹಾಗೆ ಇಲ್ಲಿ ಸ್ವಲ್ಪ ಅದುಮಿಟ್ಟುಕೊಳ್ಳೋದ್ರಿಂದ ನೋಡಿ, ಕೆಲವೊಮ್ಮೆ ನೀವು ಹೀಗೆ ಹಣೆಯನ್ನು ಅದುಮಿಟ್ಟುಕೊಂಡಾಗ ಒಂದೇನು ವಿಶೇಷವಾದ ವೈಬ್ರೇಷನ್ ಆಗುತ್ತೆ. ಹಾಗಾಗಿ ಅಲ್ಲಿಗೆ ಕುಂಕುಮವನ್ನು ಇಡುವುದರಿಂದ ಬ್ರಹ್ಮನ ಹಣೆ ಬರಹವನ್ನು ಗೌರವಿಸಿದಂತೆಯೂ ಆಗುತ್ತೆ. ಮತ್ತು ಎಲ್ಲ ನಾಡಿಗಳು ಕೂಡುವ ಜಾಗ ಸುಷುಮ್ನ ನಾಡಿ, ಅದನ್ನು ಪ್ರೆಸ್ ಮಾಡುವ ಕಾರಣಕ್ಕ ಕಾರಣಕ್ಕೂ ಕೂಡ ಅಲ್ಲಿ ಬೊಟ್ಟಿಡಬೇಕಾದ್ರೆ ಪ್ರೆಸ್ ಆಗುತ್ತಲ್ಲ, ಸೊ ಆ ಕಾರಣಕ್ಕೂ ಅಲ್ಲಿ ವಿಭೂತಿಯನ್ನು ಇಡ್ತಾರೆ. ಅದಕ್ಕೆ ಸ್ವಲ್ಪ ಹಿಂದೆ ಹೋಗಿ ನೋಡಿದ್ರೆ ಒಂದು ಐನೂರು ಆರುನೂರು ಏಳ್ನೂರು ವರ್ಷಗಳ ಹಿಂದೆ ಸ್ತ್ರೀ ಪುರುಷರಿಬ್ಬರೂ ಕೂಡ ತಪ್ಪದೆ ಕುಂಕುಮ ಧಾರಣೆಯನ್ನು ಮಾಡ್ತಾ ಇದ್ರು. ಮಹಮದ್ದೀಯರು ಅಂದರೆ ಅನ್ಯ ಧರ್ಮದವರು ಬಂದು ನಮ್ಮ ಭಾರತ ಅವರ ವಶವಾದ ನಂತರ ಪುರುಷರು ಕುಂಕುಮ ವಿಭೂತಿ ಇಡೋದನ್ನು ಬಿಟ್ಬಿಟ್ರು. ಈ ಮಹಮದ್ದೀಯರು ಅಂದರೆ ಇಸ್ಲಾಂ ಅಂತ ತಿಳ್ಕೊಳ್ಳಿ ಅಥವಾ ಅನ್ಯ ಧರ್ಮ ಅಂತ ತಿಳ್ಕೊಳ್ಳಿ. ಇವರು ಹಿಂದೂ ದೇವಾಲಯಗಳನ್ನು, ಹಿಂದೂ ಗುರುಕುಲಗಳನ್ನು ಸರ್ವನಾಶ ಮಾಡಿದ್ರು, ಹಿಂದೂಗಳನ್ನು ಕೇ ಕೀಳಾಗಿ ಕಾಣಲಿಕ್ಕೆ ಶುರು ಮಾಡಿದ್ರು, ಹಿಂದೂಗಳನ್ನು ಮತಾಂತರ ಮಾಡಲಿಕ್ಕೆ ಶುರು ಮಾಡಿದ್ರು ಬಲವಂತವಾಗಿ ಒಂದು ಇಸ್ಲಾಂ ಧರ್ಮಕ್ಕೆ ಅಥವಾ ಇನ್ಯಾವುದು ಧರ್ಮಕ್ಕೆ. ಅಂದರೆ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ದೇವಾಲಯಗಳು, ಗುರುಕುಲಗಳು ಇವುಗಳ ಮೇಲೆ ದಾಳಿಯಾಯಿತು. ನಮ್ಮವರನ್ನು ಬಲವಂತವಾಗಿ ಮತಾಂತರ ಮಾಡಿದ್ರು. ಅಂದರೆ ಇವತ್ತು ಹೇಳೋ ಹಾಗೆ ಇವತ್ತು ಎಷ್ಟೋ ಮುಸ್ಲಿಮರು ಅವರ ಪೂರ್ವಜರು ಹಿಂದೆ ಹಿಂದೂಗಳೇ ಆಗಿದ್ರು ಅಂತ. ಇಲ್ಲಿ ಧರ್ಮದ ಕುರಿತು ನಾನು ದ್ವೇಷ ಮಾತಾಡ್ತಾ ಇಲ್ಲ, ನಾನು ಆ ವಿಚಾರ ಕೈ ಹಾಕಲ್ಲ. ಆದರೆ ಸತ್ಯವನ್ನಂತೂ ಮುಚ್ಚಿಡ್ಲಿಕ್ಕಾಗಲ್ವೇ? ನಮ್ಮಲ್ಲಿ ಪುರುಷರು ಸ್ತ್ರೀ ಎಲ್ಲರೂ ಕೂಡ ಕುಂಕುಮವನ್ನು ಧರಿಸ್ತಾ ಇದ್ರು. ಆದರೆ ಮತಾಂತರ ಮಾಡಿ ಅಥವಾ ಅನ್ಯ ಧರ್ಮದ ಅಥವಾ ಹೊರಗಿನಿಂದ ಬಂದ ಧರ್ಮಗಳ ದಬ್ಬಾಳಿಕೆ ಹೆಚ್ಚಾದಾಗ ಕುಂಕುಮ ಇಡ್ಲಿಕ್ಕೂ ಸ್ವಾತಂತ್ರ್ಯ ಇಲ್ಲದ ಆ ದರಿದ್ರ ಸ್ಥಿತಿಗೆ ಹಿಂದೂಗಳು ಬರಬೇಕಾಯಿತು ಅಂತ ಅಲ್ವಾ? ಭಾರತೀಯರ ಸಂಪತ್ತು ಹೋಯಿತು, ಭಾರತೀಯರ ಸಂಸ್ಕೃತಿ ಹೋಯಿತು, ಭಾರತೀಯರ ಆಚಾರ ವಿಚಾರಗಳು ಹೋದವು, ಗುರುಕುಲಗಳು ಹೋದವು, ವಿದ್ಯೆಗಳು ಹೋದವು, ಎಲ್ಲವೂ ಹೋದವು. ಅದರಲ್ಲಿ ಈ ಕುಂಕುಮ ಇಡುವ ಬುದ್ಧಿ ಕೂಡ ಅಲ್ಲಿಂದಲೇ ಹೊರಟೋಯ್ತು ಅಲ್ವಾ? ಇವತ್ತು ಭಾರತೀಯರ ವಿಶ್ ವಿದ್ಯಾನಿಲಯವು ಹಿಂದೂ ಮತದ ಜನ್ಮಸ್ಥಾನವೆಂದೇ ಹೆಸರುವಾಸಿಯಾದ ಕಾಶಿ ಕ್ಷೇತ್ರದಲ್ಲಿ ಅಂದಿನ ಮಹಮ್ಮದೀಯ ಈ ಮತದ ಉನ್ನ ಮತದ ಹುಚ್ಚು, ಧರ್ಮದ ಹುಚ್ಚು ಹಿಡಿದಿರೋ ಎಷ್ಟೋ ಜನ ಸಾವಿರದ ಐನೂರಕ್ಕೂ ಹೆಚ್ಚು ದೇವಾಲಯಗಳನ್ನು ನಾಶಪಡಿಸಿದ್ರು. ಅದೇ ಸಮಯದಲ್ಲಿ ಬಹಳಷ್ಟು ಹಿಂದೂಗಳನ್ನು ಬಲವಂತವಾಗಿ ಮತಾಂತರ ಮಾಡಲಾಯಿತು ಅಲ್ವಾ? ಸೊ ಇಲ್ಲಿ ಅದಕ್ಕೆ ಹೇಳ್ತಾ, ಅಂದರೆ ನಾನು ಏನು ಹೇಳ್ತಾ ಇದ್ದೀನಿ, ಆಯಿತು ಇವತ್ತೆಲ್ಲರೂ ಬದುಕುತ್ತಾ ಇದ್ದಾರೆ, ಭಾರತ ಮಾತೆ ಎಲ್ಲರಿಗೂ ಜಾಗ ಕೊಟ್ಟಿದ್ದಾರೆ, ಸರಿ. ಅವತ್ತಿಗೇನೋ ಬಂದರು ಹೊರಗಡೆಯವರು ದಬ್ಬಾಳಿಕೆ ಮಾಡಿದ್ರು, ದೌರ್ಜನ್ಯ ಮಾಡಿದ್ರು, ನಮ್ಮ ಸಂಪತ್ತು ನಮ್ಮ ಸಂಸ್ಕೃತಿ ಎಲ್ಲವನ್ನು ನಾಶ ಮಾಡಿದ್ರು. ಅಟ್ಲೀಸ್ಟ್ ನಾವೀಗ ಅದನ್ನು ಗೆಟ್ ಬ್ಯಾಕ್, ನಾವು ಅದನ್ನು ಮತ್ತೆ ಪಡ್ಕೊಳ್ಬೇಕು, ಮತ್ತೆ ಅದನ್ನು ಸ್ಥಾಪಿಸಬೇಕು. ಹಾಗಂದರೆ ಯಾರನ್ನೂ ಓಡಿಸ್ಬೇಕಾ? ಯಾರನ್ನೂ ಓಡಿಸೋದು ಬೇಡ. ನಮ್ಮ ಧರ್ಮದ ಶ್ರೇಷ್ಠತೆಯನ್ನು ಮತ್ತೆ ಎತ್ತಿ ಇಡಬೇಕು. ಅದಕ್ಕೆ ನಾನು ಏನು ಮಾತಾಡ್ತಾ ಇದ್ದೀನಿ, ಕುಂಕುಮ ವಿಭೂತಿ ಇವುಗಳ ಕುರಿತು, ಇವುಗಳನ್ನು ಯಾಕೆ ಇಡ್ತಾರೆ ಅಂತ. ಎಲ್ಲರೂ ತಪ್ಪದೇ ಕುಂಕುಮ ವಿಭೂತಿಯನ್ನು ಇಡೋ ಒಂದು ಕಾಲ ಇತ್ತು. ಅದನ್ನು ಅನ್ಯ ಮತದ ಅಥವಾ ಬೇರೆಯವರ ದಬ್ಬಾಳಿಕೆ, ಮತಾಂತರಗಳು, ಹೀಗೆ ದೌರ್ಜನ್ಯಗಳ ಕಾರಣಕ್ಕಾಗಿ ನಮ್ಮ ಎಷ್ಟೋ ಸಂಸ್ಕೃತಿಗಳು ನಿಂತು ಹೋದೋ. ಸೊ ಆ ನಿಟ್ಟಿನಲ್ಲಿ ಇಲ್ಲಿ ನಮ್ಮಲ್ಲಿ ಒಂದು ಮಾತಿದೆ, ಸ್ನಾನ ದಾನ ತಪೋ ಯಜ್ಞ ದೇವ ಪಿತೃಷ್ಯ ಕರ್ಮಣಿ ತತ್ಸರ್ವಹಂ ನಿಷ್ಫಲಂ ಯಾಂತಿ ಲಾಲಾಟೆ ತಿಲಕಂ ವಿನ. ಅಂದರೆ ಕುಂಕುಮವನ್ನು ಧರಿಸದೆ ಮಾಡಿದ ಪವಿತ್ರ ಕೆಲಸಗಳು ಯಾವುದಾದ್ರೂ ಫಲ ಕೊಡೋದಿಲ್ಲ, ನಿಷ್ಫಲ. ನೀವು ಕುಂಕುಮವನ್ನು ವಿಭೂತಿಯನ್ನು ಧರಿಸದೆ ಅಥವಾ ಹಣೆಗೆ ಬೊಟ್ಟಿಡದೆ ಏನು ಪೂಜೆ ಮಾಡಿ ಏನು ಪುಣ್ಯ ಕಾರ್ಯ ಪವಿತ್ರ ಕಾರ್ಯವನ್ನು ಮಾಡಿದ್ರೂ ಅದು ನಿಷ್ಫಲ. ಇದು ತೀರಾ ಲಾಜಿಕ್ ಆಗಿ ತಗೊಂಡ್ರೆ, ಇಲ್ಲ ರೀ ನಾವು ಕುಂಕುಮ ಇಡಲೇಬೇಕಾ, ಕುಂಕುಮ ಇಡದೇ ಇದ್ರೆ ಆಗಲ್ವಾ? ಅದು ಹಾಗಲ್ಲ ನೋಡಿ. ಕುಂಕುಮ ಧಾರಣೆ ಎನ್ನುವುದು ಮನುಷ್ಯನನ್ನು ಒಂಥರ ಅವನಿಗೆ ವಶೀಕರಣ ಶಕ್ತಿಯನ್ನು ಕೊಡುತ್ತೆ. ನೀವು ಯೋಚನೆ ಮಾಡಿ ನೋಡಿ. ಅದಕ್ಕೆ ಕುಂಕುಮವನ್ನು ವಿಶ್ವದಲ್ಲಿ ಅಂದರೆ ಸೃಷ್ಟಿಯ ಮೊದಲ ಬಣ್ಣ ಕೆಂಪು ಅಥವಾ ಕಾವಿ ಅಂತ ಕರೀತಾರೆ. ಇವತ್ತು ನೋಡಿ ಉತ್ತರ ಕರ್ನಾಟಕದಲ್ಲಿ ಅಥವಾ ಕೆಲವು ಕಡೆ ಮದುವೆಗೆ ಮದುಮಗಳು ಅವಾಗೆಲ್ಲ ಬಿಳಿ ವಸ್ತ್ರಗಳನ್ನು, ಮದುವೆಗೆ ಬಿಳಿ ವಸ್ತ್ರಗಳನ್ನು ಇಡೋದು ರೂಢಿ. ಈ ಪರಧರ್ಮದ ಒತ್ತಾಯ, ಪರಧರ್ಮದ ದಬ್ಬಾಳಿಕೆ ಯಾವ ಮಟ್ಟಿಗೆ ಅಂದರೆ, ಅದು ಮುಸ್ಲಿಂ ಬಣ್ಣ ಅಂತ ಕರೆಸ್ಕೊಳ್ಳೋ ಹಸಿರು ಸೀರೆ, ಹಸಿರು ಬಳೆ ಧರಿಸ್ತಾರೆ, ಅವ್ರ ಪ್ರಕಾರವಾಗಿ ನಡ್ಕೊಳ್ತಾರೆ. ಇಲ್ಲಿ ಯಾವುದೋ ಧರ್ಮದ ತೇಜೋವಧೆ ಅಂತೂ ಖಂಡಿತವಲ್ಲ. ಆದರೆ ಮದುವೆ ಅಥವಾ ಇತರ ಸಮಾರಂಭಗಳಲ್ಲಿ, ಶುಭ ಕಾರ್ಯಗಳಲ್ಲಿ ಬಿಳಿ ವಸ್ತ್ರಗಳು ಉತ್ತಮ. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಈಗ ಇನ್ನೊಂದು ಇದೆ, ಕುಂಕುಮ ಧಾರಣೆ ಅದು ಆಸ್ತಿಕತೆಯ ಸಂಕೇತ. ದೇವರನ್ನು ನಂಬುವುದು ಅದು ಒಬ್ಬ ಸಜ್ಜನ ಪುರುಷನ ಅಥವಾ ದೇವರನ್ನು ನಂಬುವ ವ್ಯಕ್ತಿತ್ವದ ಸಂಕೇತ. ಕುಂಕುಮ ಧರಿಸಿ ಲಕ್ಷಣವಾಗಿದ್ದಾರೆ ಅಂದರೆ ಹೌದಪ್ಪ, ಆಚಾರ ವಿಚಾರಗಳನ್ನು ಸಂಸ್ಕಾರವನ್ನು ಪಾಲಿಸ್ತಕ್ಕಂಥವ್ರು ಅಂತ ಹೇಳ್ಬೋದು. ಕುಂಕುಮ ಧರಿಸಿಕೊಂಡು ಹಾ ಏನು ಸ ಮನೆ ಹಾಳು ಮಾಡಿದವರು ಇದ್ದಾರೆ, ಅದು ಬೇರೆ. ಆದರೆ ಕುಂಕುಮ ಧಾರಣೆಯನ್ನು ಮಾಡುವುದು ಅದೊಂದು ಆಸ್ತಿಕತೆಯ ಪ್ರತೀಕ.
ಇನ್ನು ಮುಂದುವರೆದು ಹೇಳ್ತಾರೆ, ಈಗ ಗಂಡನ ಕಳ್ಕೊಂಡಿರೋ ಹೆಂಗಸರು ಇತರರಿಗೆ ಆಕರ್ಷಣೀಯವಾಗಿ ಕಾಣಬಾರ್ದು ಅನ್ನೋ ಕಾರಣಕ್ಕೆ ಕುಂಕುಮವನ್ನು ಅವ್ರಿಗೆ ಇಡ್ಲಿಕ್ಕೆ ಹೇಳೋದಿಲ್ಲ ಅಥವಾ ಅವ್ರು ಇಡಬಾರ್ದು ಅಂತ. ಈಗ ನಾನು ಈ ಮುಂಚೆ ಹೇಳಿದೆ, ಕುಂಕುಮ ನಿಮ್ಮ ಸೌಂದರ್ಯವನ್ನು ಹೆಚ್ಚಿಸುತ್ತೆ. ಆದರೆ ನಾನು ಹೇಳೋದು, ಗಂಡನನ್ನು ಕಳೆದುಕೊಂಡಂತಹ ಹೆಣ್ಣು ಕುಂಕುಮ ಇಡುವುದರಿಂದ ಸುಂದರವಾಗಿ ಕಾಣ್ತಾಳೆ, ಆ ಕಾರಣಕ್ಕೆ ಅವಳಿಗೆ ಕುಂಕುಮ ಇಡುವುದು ಬೇಡ ಅಂತ ಹೇಳಿದ್ದರ ಹಿಂದೆ ಉದ್ದೇಶವೇನೋ ಸರಿ ಇದೆ. ಆದರೆ ಅದನ್ನು ದುರ್ಬಳಕೆ ಮಾಡಿಕೊಂಡು ಯಾಕ್ರಿ ಇಡಬಾರ್ದು, ಅವಳೇನು ಹೆಣ್ಣಲ್ವಾ, ಅಥವಾ ಅವಳಿಗೇನು ಮನಸ್ಸಿಲ್ವಾ, ಅಥವಾ ಅವಳೇನು ಚೆನ್ನಾಗಿ ಕಾಣೋದು ಬೇಡವಾ? ಹೌದು, ಹಾಗೆ ಚೆನ್ನಾಗಿ ಕಾಣಬೇಕು. ಆದರೆ ಲೋಕದ ಕಾಮುಕ ದೃಷ್ಟಿ ಅಥವಾ ಲೋಕದ ಈ ಕೆಡುಕು ಮಾಡುವ ದೃಷ್ಟಿಯಿಂದ ಆಕೆಯನ್ನು ತಪ್ಪಿಸಲಿಕ್ಕೆ ಅದೊಂದು ನಿಯಮವನ್ನು ತಂದರು. ಹಾಗಾಗಿ ಕುಂಕುಮಕ್ಕೂ ಭಾರತೀಯ ಸಂಪ್ರದಾಯಕ್ಕೂ ಒಂದು ದೊಡ್ಡ ಮಹತ್ವದ ಸಂಬಂಧವಿದೆ. ಕುಂಕುಮವಿಲ್ಲದೆ ದೇ ದೇವತಾರ್ಚನೆಯೇ ನಡೆಯುವುದಿಲ್ಲ. ಹಣೆಯ ಮೇಲೆ ದೊಡ್ಡ ಕುಂಕುಮ ಬೊಟ್ಟು ಇಟ್ಟುಕೊಳ್ಳುವ ಗೃಹಿಣಿಯರಿಗೆ ಸದಾ ಸೌಭಾಗ್ಯ ಸಮೃದ್ಧಿ ಇರುತ್ತೆ. ಪರಪುರುಷರ ಕಾಮದೃಷ್ಟಿ ಬೀಳೋದಿಲ್ಲ, ಸಂಸಾರದಲ್ಲಿ ತಾಪತ್ರಗಳು ಬರೋದಿಲ್ಲ, ಲಕ್ಷ್ಮಿಯ ಅನುಗ್ರಹ ಸಿಗುತ್ತೆ. ಬಣ್ಣ ಬಣ್ಣದ ಕುಂಕುಮಗಳನ್ನು ಧರಿಸಬಾರ್ದು, ರಕ್ತವರ್ಣದ ಕೆಂಪು ಕುಂಕುಮವನ್ನೇ ಬಳಸಬೇಕು. ಇದು ಬಹುಶಃ ನಿಮ್ಮ ಹಿರಿಯರು ಹೇಳಿರ್ತಾರೆ ಅಂತ ಅಂದುಕೊಳ್ತೀನಿ, ಅರ್ಥವಾಯ್ತಲ್ಲ? ಸೊ ಹೀಗೆ ಯಾರನ್ನ ವಿಧವೆ ಅಂತ ಜಗತ್ತು ಕರೆಯುತ್ತೆ, ಅಥವಾ ಗಂಡ ಕಳ್ಕೊಂಡಿರೋ ಹೆಣ್ಣು ಮಗಳು ಹಾಗೆ ಕುಂಕುಮ ಧರಿಸಂಗಿಲ್ಲ. ನೋಡಿ, ನಾನು ಹೇಳೋದು ಅದರ ಬಗ್ಗೆ ನಾವು ತಿರಸ್ಕಾರ ಅಥವಾ ಬೇಡ ಧರಿಸಬಾರ್ದು, ಆಕೆ ಚೆನ್ನಾಗಿ ಕಾಣಬಾರ್ದು ಅನ್ನೋ ಭಾವನೆಯಲ್ಲಿ ಹೇಳೋದು ಬೇಡ. ಇದರಲ್ಲಿ ಏನಾದರೂ ತಪ್ಪಿದೆ ಅಂದಾಗ ನಾವು ಯುವಜನತೆ ಅದನ್ನು ತಿದ್ದುಕೊಳ್ಳಬೇಕು. ಗಂಡ ಕಳ್ಕೊಂಡಿರೋ ಒಂದು ಹೆಣ್ಣುಮಗಳು ಆಕೆ ತನಗೆ ಬದುಕೇ ಮುಗಿದೋಯ್ತು ಅಂತ ಬದುಕುವ ಅವಶ್ಯಕ ಅಥವಾ ಆ ರೀತಿ ತುಂಬ ನಿರಾಸೆಯಿಂದ ಬದುಕೋದೇನು ಅವಶ್ಯಕತೆ ಇಲ್ಲ. ಆಕೆಗೂ ಎಲ್ಲ ಹಕ್ಕುಗಳು ಬೇಕು, ಆಕೆಯೂ ತಲೆ ಎತ್ಕೊಂಡು ಓಡಾಡಬೇಕು. ಗಂಡ ಸತ್ತು ಹೋದ ಮಾತ್ರಕ್ಕೆ ಆಕೆಯ ಬದುಕು ಯಾಕೆ ದುಃಖಮಯವಾಗಬೇಕು? ಕುಂಕುಮ ಇಡಬೇಡ ಅಂತ ಹೇಳಿದ್ರ ಕಾರಣ ಅಯ್ಯೋ ಸನಾತನ ಧರ್ಮ ಹೆಣ್ಣನ್ನು ಶೋಷಣೆ ಮಾಡುತ್ತೆ ಅಂತ ಅಂದುಕೊಳ್ಬೇಡಿ. ಅವರು ನಿಮ್ಮ ಉದ್ದ ಒಳ್ಳೆಯದಕ್ಕೆ ಹೇಳಿದ್ರು. ಅಯ್ಯೋ ಕುಂಕುಮ ಇಟ್ಟು ಬಳೆ ತೊಟ್ಕೊಂಡು ಈ ರೀತಿ ಇದ್ದರೆ ಪರಪುರುಷರು ಮತ್ತೆ ನಿಮ್ಮ ಮೇಲೆ ಕಾಮದ ಕಣ್ಣನ್ನು ಹಾಕ್ತಾರೆ. ಹಾಗಾದರೆ ಕುಂಕುಮ ಧರಿಸದೆ ಹೋದರೆ ಕಾಮದ ಕಣ್ಣು ಹಾಕಲ್ವಾ? ಹೆಂಗಿದ್ರೂ ಹಾಕ್ತಾರೆ ಅಲ್ವಾ? ಕಾಮದೃಷ್ಟಿ ಉಳ್ಳವರು ನೀನು ಕುಂಕುಮ ಇಡು, ಬಳೆ ತೊಡು ಬಿಡು, ಏನಿದ್ರೂ ಆ ದೃಷ್ಟಿಗಳು ಇರ್ತವೆ. ಸೊ ಹಾಗಾಗಿ ಹಾಗೆ ಗಂಡನನ್ನು ಕಳೆದುಕೊಂಡ ಹೆಣ್ಣು ಕುಂಕುಮ ಧರಿಸಬಾರದು ಅಂತ ಹೇಳಿದ್ದರ ಹಿಂದೆ ಆಕೆಯ ರಕ್ಷಣೆಯ ಉದ್ದೇಶವೇ ಇದೆ ಹೊರತು ಆಕೆಯನ್ನು ಕೀಳಾಗಿ ಕಾಣುವ ಉದ್ದೇಶ ಅಲ್ಲ.
ಸೊ ಇದು ಕುಂಕುಮ ಧರಿಸೋದು, ವಿಭೂತಿ ಧರಿಸೋದು. ದಯವಿಟ್ಟು ನಿಮಗೆ ನಾನು ಕೇಳ್ಕೊಳ್ಳೋದು, ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೂ ಹೇಳಿಕೊಡಿ. ಬೆಳಗ್ಗೆ ಎದ್ದಾಗ ಆ ನಿಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿ ಕೈಕಾಲು ಮುಖ ತೊಳ್ಕೊಂಡು ನೀವು ದೇವರಿಗೆ ಗಂಧದ ಕಡ್ಡಿ ಪೂಜೆ ಮಾಡಿ ಅಂತ ನಾನು ಹೇಳಲ್ಲ, ನಿಮ್ಮ ಮಕ್ಕಳಿಗೂ ಅದನ್ನು ಕಲಿಸ್ಕೊಡಿ. ಬೆಳಗ್ಗೆ ಹಾಸಿಗೆಯಿಂದ ಎದ್ದು ಅದನ್ನು ಆ ಬೆಡ್ಶೀಟ್ ಮಡಚಿಟ್ಟು ನೀವು ನಿಮ್ಮ ಕೆಲಸಗಳಿಗೆ ಹೋಗುವ ಮುನ್ನ ಮುಖ ಕೈಕಾಲು ತೊಳ್ಕೊಂಡು ನಿಮ್ಮ ಕಫಾದಿಗಳನ್ನು ಕಫಗಳನ್ನು ಶುದ್ಧ ಮಾಡಿಕೊಂಡು ಅಥವಾ ನಿಮ್ಮ ಗಂಟಲನ್ನು ಶುದ್ಧ ಮಾಡಿಕೊಂಡು ನಿಮ್ಮ ಒಂದು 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 ಲೋಟ ಬೆಚ್ಚಗಿನ ನೀರು ಕುಡಿದು ಅಥವಾ ತಣ್ಣೀರೋ ಬೆಚ್ಚ ಬಿಸಿ ನೀರೋ ಕುಡಿದು ದೇವ್ರ ಮನೆಗೆ ಹೋಗಿ ವಿಭೂತಿನೋ ಗಂಧನೋ ಕುಂಕುಮನೋ, ಹೆಣ್ಮಕ್ಳು ಗಂಡು ಮಕ್ಕಳು ದೊಡ್ಡವರು ಚಿಕ್ಕವರು ಎಲ್ಲರೂ ಅಷ್ಟೇ ಕುಂಕುಮ ಇಟ್ಕೊಂಡು ನಿಮ್ಮ ನಿಮ್ಮ ಕೆಲಸಗಳಿಗೆ ಹೊರಡಿ. ನೀವು ನಂಬಿ, ಆ ಕುಂಕುಮ ಭಗವಂತನ ರೂಪದಲ್ಲಿ ನಿಮ್ಮನ್ನು ಕಾಯುತ್ತೆ. ಒಂದು ಆತ್ಮವಿಶ್ವಾಸ, ಏ ನಾನಿವತ್ತು ಬೆಳಗ್ಗೆನೇ ಬೇಗ ಎದ್ದೆ, ಆ ನಿತ್ಯ ಕರ್ಮಗಳನ್ನು ಮುಗಿಸ್ದೆ, ಮುಖ ಕೈಕಾಲು ತೊಳ್ಕೊಂಡೆ, ದೇವ್ರ ಮನೆಗೆ ಹೋದೆ, ದೇವರೇ ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡೆ. ಅಲ್ಲಿ ಒಂದು ಕುಂಕುಮ ಅಥವಾ ವಿಭೂತಿ ಅಥವಾ ಗಂಧ ಏನನ್ನು ತೆಗೆದುಕೊಂಡು ನನ್ನ ಸುಷುಮ್ನ ನಾಡಿ ಅಂದರೆ ಆ ಎರಡೂ ಕಣ್ಣುಗಳ ಮಧ್ಯಭಾಗದಲ್ಲಿ ಇಟ್ಕೊಂಡೆ. ಅಲ್ಲಿಂದ ಕೆಲಸಕ್ಕೆ ಹೊರಡಿ. ಒಂದು ಧನಾತ್ಮಕತೆ, ಒಂದು ಪಾಸಿಟಿವಿಟಿ ನಿಮ್ಮನ್ನು ಹಿಂಬಾಲಿಸುತ್ತೆ. ಹಾಗಾಗಿ ಈ ವಿಚಾರವನ್ನು ದಿನಾ ಪಾಲನೆ ಮಾಡಿ, ಬೆಳಗ್ಗೆ ಸಂಜೆ. ಈಗ ಹೊರಗಡೆ ನೀವು ರೈತರ ಕೆಲಸಕ್ಕೆ ಹೋದಾಗ ಅಥವಾ ನಿಮ್ಮ ಕೆಲಸಗಳಿಗೆ ಹೋದಾಗ ಬಹುಶಃ ಅಲ್ಲಿ ಬಿಸಿಲಿಗೋ ಶೆಕೆಗೋ ಇನ್ಯಾವುದೋ ಕಾರಣಕ್ಕೆ ಕುಂಕುಮಗಳು ನಿಲ್ಲದೇ ಇರ್ಬೋದು, ತೊಂದರೆ ಇಲ್ಲ. ಆದರೆ ಮನೆಯಲ್ಲಿದ್ದಾಗ, ಎಲ್ಲೋ ಹೊರಗಡೆ ಹೋದಾಗ ಕುಂಕುಮ ಇಡೋದು ವಿಭೂತಿ ಇಡೋದು ಅವಮಾನ ಅಂತ ಭಾವಿಸ್ಲೇಬೇಡಿ. ದಯವಿಟ್ಟು ಮಾಡಬೇಕು ನೀವು. ಆ ತಪ್ಪದೆ ಮಾಡಿ. ನಿಮ್ಮ ಮನೆಯವರೆಲ್ಲರೂ ಕುಂಕುಮ ಇಟ್ಕೊಂಡು ವಿಭೂತಿ ಇಟ್ಟುಕೊಂಡು ಬಂದ ಅತಿಥಿಗಳನ್ನು ಬರಮಾಡಿಕೊಂಡ್ರೆ, ಅಯ್ಯೋ ಈ ಮನೆ ಎಂಥ ಸಂಸ್ಕಾರವಂತ ಕುಟುಂಬನಪ್ಪ, ಹೌದಲ್ಲ? ಕುಂಕುಮ ಮಾ ಇಟ್ಕೊಂಡ್ರೆ ಮಾತ್ರ ಸಾಲದು, ಕುಂಕುಮ ಅದು ಆಸ್ತಿಕತೆಯ ಸಂಕೇತ. ಹೌದಪ್ಪ, ಈ ಮನೆಯವರು ಹೆಣ್ಮಕ್ಳು ಕೈ ತುಂಬ ಬಳೆ ತೊಟ್ಕೊಂಡಿದ್ದಾರೆ, ಚೆನ್ನಾಗಿ ಜಡೆ ಹಾಕೊಂಡಿದ್ದಾರೆ, ಮೈ ತುಂಬ ಬಟ್ಟೆ ಹಾಕೊಂಡಿದ್ದಾರೆ, ಗಂಡು ಮಕ್ಕಳು ಹೆಣ್ಮಕ್ಳೆಲ್ಲ ಹಣೆಗೆ ಕುಂಕುಮ ಇಟ್ಕೊಂಡಿದ್ದಾರೆ, ಒಂದು ಕೆಟ್ಟ ಮಾತಾಡಲ್ಲಪ್ಪ. ಹೀಗೆ ಅಲ್ಲಿ ಯಾವುದೇ ಕಾರಣಕ್ಕೂ ಯಾವ ಜಾತಿ ಧರ್ಮ ಪಂಥ ಇಲ್ಲ, ಮನುಷ್ಯ ಮನುಷ್ಯರ ನಡುವೆ ಭೇದ ಮಾಡಬೇಡಿ. ಆದರೆ ಮನೆಯಲ್ಲಿ ಅಂಥದ್ದೊಂದು ಸಂಸ್ಕಾರವನ್ನು ರೂಢಿ ಮಾಡಿಕೊಳ್ಬೇಕು. ಬೆಳಗ್ಗೆ ಸಂಜೆ, ಬೆಳಗ್ಗೆ ಎದ್ದಾಗ, ಸಂಜೆ ಓದೋಕೆ ಕುಳಿತುಕೊಳ್ಳುವ ಮುನ್ನ, ಅಥವಾ ಸಂಜೆ ಹೊರಗಡೆ ಕೆಲಸದಿಂದ ಬಂದಾಗ ಅಯ್ಯೋ ಕೆಲಸ ಜಾಸ್ತಿ ಆಯಿತು ಅಂದುಕೊಂಡು ಬ್ಯಾಗ್ ಎಸ್ದು ಹೆಂಗೆ ಬೇಕಂಗೆ ಕೂತುಕೊಂಡು ನಮ್ಮ ಮನಸ್ಸು ದೇಹಗಳನ್ನು ಆಲಸ್ಯಪಡಿಸಿಕೊಳ್ಳುವುದಕ್ಕಿಂತ ಪ್ರತಿ ಸಂಜೆ ಮತ್ತು ಬೆಳಗ್ಗೆ ಮುಖ ಕೈಕಾಲು ತೊಳ್ಕೊಳ್ಬೇಕು, ದೇವ್ರ ಮನೆಗೆ ಹೋಗಬೇಕು, ಒಂದು ಕುಂಕುಮನೋ ವಿಭೂತಿನೋ ಗಂಧನೋ ಇಟ್ಟುಕೊಳ್ಬೇಕು. ದೇವ್ರ ಮನೆಯಲ್ಲಿ ಒಂದು ಹತ್ತು ನಿಮಿಷ ಕೂತ್ಕೊಂಡು ನಿಮ್ಮ ಧ್ಯಾನಕ್ಕೆ ಸಮಯ ಕೊಡಿ. ನೋಡಿ, ನಿಮ್ಮ ಬದುಕಲ್ಲಿ ಪವಾಡಗಳು ನಡೀತವೆ. ಇದನ್ನು ಮಾಡಿ ನಿಮ್ಗೆ ಒಳ್ಳೆಯದಾಗುತ್ತೆ.